ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಏನೇ ಬರ್ಲಿ, ಏನೇ ಬರ್ಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕಬ್ಬಿನ ಬಿಲ್ಲು. ಇವತ್ತಿನ ದಿನ
ಈಗ ಅಣ್ಣಾಜಿ ಭಾಷೆ ಮಾಡ್ತಾರೋ ಭಾಷಣ ಮಾಡ್ತಾರೋ, ನಾವು ರೈತರು ಇಲ್ಲಿ ಮನ್ಕೊಂಡು ಒಂದ್ ಆಧಾರ ಒಂದು ಹುಯಿ ಮುಟ್ಲಿ ಅವ್ರಿಗೆ.
ಹೌದು, ಮಲ್ಕೋರಿ, ಎಲ್ಲರೂ ಸ್ವಲ್ಪ ಕೂತ್ಕೊಳ್ಳಿ. ಇವತ್ತ ಈ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನಾಚಿಕೆ ಬರ್ಬೇಕು. ಯಾಕೆ ನಾಚಿಕೆ ಬರ್ಬೇಕಂದ್ರ, ಒಂದ ನಿಮ್ಮ ಬಾಯಿಗೆ ಅನ್ನ ಹಾಕುವಂತ ರೈತ ಬೀದಿಗೆ ಬಂದು ಮಲ್ಕೊಂಡೈತಂದ್ರ ನಿಮ್ಮಂತ ಲಜ್ಜೆಗೇಡಿ ಸರ್ಕಾರ ಇದು ಯಾವ್ದೂ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ದಿನ ನಾವು ಎಲ್ಲಾ ರೈತರು ಬೀದಿಗೆ ಯಾಕೆ ಇಳಿದಪ್ಪ? ನಾವು ಎಲ್ಲಾ ಹಳ್ಳಿಗಳಿಂದ ರೈತರು ಯಾಕೆ ರೊಚ್ಚಿಗೆದ್ದಾರು, ಎದರ ಸಂಬಂಧ ಎದ್ದಾರು? ಮೂರು ಸಾವಿರದ ಐದು ನೂರು ಬಿಲ್ ಕೊಡಾಕ ನಿಮ್ಮ ಕೈಲಿ ಆಗುವಾತ. ಇನ್ನು ರೈತರನ್ನ ಕಾಪಾಡೋ ಪರಿಸ್ಥಿತಿ ನಿಮ್ಮ ನಿಮ್ಮ ಕೈಲಿ ಅಂತೂ ಇಲ್ಲ ಇಲ್ಲ. ಇನ್ನು ಮುಂದಿನ ಕಾಲ ಬರ್ತೈತೆ, ಒಂದ ದಿನ ರೈತ ಸರ್ಕಾರ ಆಗತೈತಿ, ಅವಾಗ ನಿಮಗ ತುಳಿದು ತೋರ್ಸೋ ನಾವು.
ಇನ್ನ ನಾವು ಪ್ರತಿ ಹಳ್ಳಿಯಲ್ಲಿ ಕೂಡ ನಾವು ಎಲ್ಲರಿಗೂ ಇವಾಗ ಪ್ರತಿ ಹಳ್ಳಿ ಹಳ್ಳಿಗೆ ರೈತರಿಗೆ ತಿಳಿಸುವಂತ ವಿಷಯ ಐತಿ. ನಾವು ಇವತ್ತು ಮೂರು ಸಾವಿರದ ಐದ್ನೂರು ರೂಪಾಯಿ ಬಿಲ್ ತಗೊಂಡ ತೀರೋದ. ಮೂರು ಸಾವಿರದ ಎರಡ್ನೂರ ಅನ್ನುವಂಗಿಲ್ಲ, ನೂರ ಅನ್ನುವಂಗಿಲ್ಲ, ಇದು ನಮಗ ಒಪ್ಪಿಗೆನ ಇಲ್ಲ. ಮೂರು ಸಾವಿರದ ಐದ್ನೂರು ಕೊಟ್ರಿ ಬಿಡವ್ರ, ಬಿಡ್ಲಿಲ್ಲ ಅಂದ್ರೆ ನಿಮ್ ಮನಿ ದೇವ್ರಿಗೂ ನಾವು ಬಿಡೋದಲ್ಲ. ಇನ್ನು ಮುಂದ ನಾವು ಹುಕ್ಕೇರಿಯಲ್ಲಿ ಹೋರಾಟ ಮಾಡತ್ತೇವು, ಪ್ರತಿದಿನ ಹೋರಾಟ ಮಾಡತ್ತೇವು. ದಯವಿಟ್ಟು ರೈತರಲ್ಲಿ ಎಲ್ಲ ನನ್ನ ವಿನಂತಿ ಏನಂದ್ರಪ್ಪ, ಯಾರು ಕಬ್ಬು ಕಟಾವ್ ಮಾಡಕ್ ಹೋಗ್ಬೇಡ್ರಿ. ನಾವು ಕಬ್ಬು ಕೊಡೋ ಕೊಡೋದ್ರಿಂದನ ಅವ್ರಿಗೆ ಸೊಕ್ಕ ಬಾಳ ಆಗೈತಿ. ನಮ್ಮ ಕಬ್ಬ ಬೆಲ್ಲ ಮಾಡಾಕ ಬರ್ತೈತಿ, ಬೆಲ್ಲ ಮಾಡೋಣ, ಬೆಲ್ಲ ತಿನ್ನೋಣ. ಇಲ್ಲಪ್ಪ ಬೆಳಿ ಬ್ಯಾರೆದ ಮಾಡೋಣ, ಇವ್ರದ್ದು ಅವಶ್ಯಕತೆನ ನಮಗಿಲ್ಲ. ನಮ್ಮಿಂದ ಅವ್ರ, ಅವರಿಂದ ನಾವಲ್ಲ, ಸರ್ಕಾರದಿಂದ ನಾವಲ್ಲ, ನಮ್ಮಿಂದ ಸರ್ಕಾರ. ಈ ಮಕ್ಕಳು ನಮ್ ಕಾಲ್ ತಳಗ ಇರ್ಬೇಕು, ರೈತರ ಕಾಲ್ ತಳಗ ಇರ್ಬೇಕು ಅವ್ರ. ರೈತರ ಮುಂದೆ ಯಾರು ಇಲ್ಲ, ರೈತರ ಮುಂದೆ ದೊಡ್ಡ ಸರ್ಕಾರ ಯಾವುದೂ ಅಲ್ಲ. ರೈತ ಒಂದು ಸರ್ಕಾರ ಐತಿ. ನಾವು ಕೊಟ್ಟಾಗ ತಿನ್ಬೇಕು ಇವ್ರ. ನಾವು ಕೊಡ್ಲಿಲ್ಲ ಅಂದ್ರೆ ಏನ್ ತಿಂತಾರ? ಏಷ್ಯಾ ಕುಂಡು ತಾಕತ್ ನೋಡ್ರಿ, ಏಷ್ಯಾ ಕೂತಾರ ಬಂದ್ ನೋಡ್ರಿ, ಇಲ್ಲಿ ಮಲಗಿದಾರ ನಮ್ ರೈತರ, ಹಾಯಾಗಿ ಮಲಗಿದಾರ. ಇಲ್ಲಿ ದೇವ್ರ ಸುಖ ಕೊಟ್ಟಾನ, ಅಲ್ಲಿ ನೀವು ಏಷ್ಯಾಗ ಕೂತು ರೋಗ ಬರತ್ತಾವ ನಿಮಗ. ಮೂರ ಸಾವಿರದ ಐದುನೂರ ಬಿಲ್ ಕೊಡ್ಲೇಬೇಕ, ಕೊಡ್ಲಿಲ್ಲ ನಾವು ಬಿಡಂಗಿಲ್ಲ. ನಿರಂತರವಾಗಿ ಹೋರಾಟ ನಡೆಯೋದನ್ನ ಗೋಕಾಕು ಆಗೋದು, ಹುಕ್ಕೇರಿ ಆಗೋದು, ಗುರ್ಲಾಪುರ ಆಗೋದು, ಬೆಳಗಾಂಕು ಆಗೋದು, ನಾಳೆ ಬೈಲುಂಗಲ್ಕು ಆಗೋದು, ಮುಂದೆ ವಿಧಾನಸೌಧ ಮುಂದೂ ಆಗೋದು. ವಿಧಾನಸೌಧ ಕೀಲೆ ಸಹಿತ ತೆಗ್ಯಾಕ ಕೊಡಂಗಿಲ್ಲ ರೈತರ. ಇದು ನೆನಪಿಟ್ಕೋಬೇಕ. ನಿಮ್ಮ ತಾಕತ್ ನೋಡ್ಬೇಕಾದ್ರೆ ವಿಧಾನಸೌಧ ಕಾಲ್ ಹಾಕಿ ನೋಡ್ರಿ ನೀವು. ರೈತ ರೈತ ಮನಸ್ಸು ಮಾಡಿದಂದ್ರ ನೀವು ಅಲ್ಲಿ ಕಾಲಿಡು ತಾಕತ್ ನಿಮ್ಮದಿಲ್ಲ. ಯಾಕಂದ್ರೆ ಇದು ಭೂಮಿನೂ ರೈತದ, ಎಲ್ಲಾ ರೈತ. ಮಿನಿ ವಿಧಾನಸೌಧ ರೈತಂದ ಐತಿ, ಅಧಿವೇಶನ ಬರತೈತಿ. ಬಾಳ ಹುಷಾರ್ಲೆ ಕಾಲಿಡ್ರಿ, ನಮ್ಮ ರೈತರು ಬಾಳ ಕೆಟ್ಟದಾರು. ಇನ್ನು ಮುಂದ ಯಾರ್ದು ನಿಮಗ್ ಕೇಳಂಗಿಲ್ಲ. ಯಾಕಂದ್ರೆ ಈಗ ಅರ್ಥ ಆಗೈತೆ. ಇನ್ನ ಮಟ್ಟ ಸುಖ ಉಂಡಾರ ಅವ್ರು. ಏನೇನ್ ನೀವು ಮಾಡಿದ್ರಿ ಎಲ್ಲಾ ಸುಖ ಉಂಡಾರ, ಏನು ಮಾಡತ್ತೀರಿ ಅದು ಉಣ್ಣಾತಾರ. ಇನ್ನು ನಿಮಗೇನು ಉಣಿಸ್ಬೇಕು ಅದು ಉಣಿಸ್ತಾರ.
ಅದಕ್ಕ ನಾವು ದಯವಿಟ್ಟು ಗೋಕಾಕ ಗ್ರಾಮಸ್ಥರಿಗೆ, ಗೋಕಾಕ ತಾಲೂಕಿನ ಗ್ರಾಮಸ್ಥರಿಗೆ ಎಲ್ಲರಿಗೆ ಕೈ ಮುಗಿದ ವಿನಂತಿ ಏನ್ ಮಾಡ್ಕೋತೇನಪ್ಪ ಅಂದ್ರ, ಎಲ್ಲಾ ರೈತ ಬಾಂಧವರು, ಎಲ್ಲಾ ಹಿರಿಯರು, ಯುವಕರು ಎಲ್ಲರೂ ಕೂಡಿ ನಮ್ಮ ರೈತ ಕುಲಕ್ಕ ಒಂದು ಕೈ ಜೋಡಿಸ್ರಂದ್ರ ಎಲ್ಲಾ ನಮ್ಮ ಸಂಘಟನೆಗೂ ಶಕ್ತಿ ಬರ್ತೈತಿ, ರೈತ ಕುಲಕ್ಕೂ ಶಕ್ತಿ ಬರ್ತೈತಿ. ಈ ಶಕ್ತಿ ಮುಂದೆ ಯಾ ದೇವ್ರ ಶಕ್ತಿನೂ ಬರಂಗಿಲ್ಲ. ಅದ ಒಂದು ದೇವ್ರ ಐತಿ ನಮಗ, ರೈತ ಶಕ್ತಿನ ಒಂದು ದೇವ್ರ ಐತಿ, ಇದ ನಮಗ್ ಕಾಪಾಡೋದೈತಿ. ದಯವಿಟ್ಟು ನಿಮ್ಮಲ್ಲಿ ಕಾಲು ಮುಗದ ಕೈ ಮುಗದ ವಿನಂತಿ ಮಾಡ್ಕೊಳ್ಳೋದು ಏನಂದ್ರ, ನಮಗ ರೈತ ಸಂಘಕ್ಕೆ, ಎಲ್ಲಾ ರೈತ ಸಂಘಕ್ಕೆ ನಮ್ಗ ಸಾಥ್ ಕೊಡ್ರಿ. ಇವ್ರ ತಾಕತ್ ನೋಡೇ ಬಿಡೋನು, ಮೂರ್ ಸಾವಿರದ ಐದ್ನೂರು ಬಿಲ್ ತಗೊಂಡ ಬಿಡೋಣ ಅಂತ ಹೇಳಿ ನಂದ್ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಈಗ ನಾವು ರಡು ನಡು ರೋಡ್ನಾಗ ಬಿದ್ದು ಓಡಾಡ್ರಿ. ಕಾಂಗ್ರೆಸ್ ಸರ್ಕಾರಕ್ಕೆ ಇದಕ್ಕೆ ಹತ್ತಿರಿಲ್ಲ. ಎಲ್ಲಾರು ಹೋಗೋರು ಕಾಂಗ್ರೆಸ್ ಸರ್ಕಾರ ಸತತ ಹೇಳ್ತಾನ. ಕಾಂಗ್ರೆಸ್ ಸರ್ಕಾರ ಸತೈತಿ ಹೋಗೋಲ್ಲ ಬರುವ ಕಾಂಗ್ರೆಸ್ ಸರ್ಕಾರ ಸತ್ರು. ಡಿ ಕೆ ಶಿವಕುಮಾರ, ನೀವು ಕಾಂಗ್ರೆಸ್ ಆ, ಸರ್ಕಾರ ಫಂಕ್ಷನ್ ಇದ್ದಾಗ ಬೇಕಾದಲ್ಲಿ ಬೇಕಾದ ಘೋಷಣೆ ಮಾಡ್ತೀವಿ. ರೈತರು ಬೀದಿಯಾಗ ಬಿದ್ದಾರ. ಈಗೇನ್ ಸತ್ರಿ ಮಾಡಿ ಘೋಷಣೆ ಬೀಳ ಏನ್ ನಿಮ್ಗೇನ್ ಮ್ಯಾಲ ಆಗುದಿಲ್ಲ. ಹೋಗೋರಿ, ಕಾಂಗ್ರೆಸ್ ಸರ್ಕಾರ ಸತ್ರು.
ಆತ್ಮೀಯ ಸೋದರ, ನಮ್ಮ ರಾಜ್ಯ ಉಪಾಧ್ಯಕ್ಷರು ಹುಕ್ಕೇರಿ ಬಂದಂತ ಜೈವುಲ್ಲಾ ಅವರಿಗೆ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡ್ರಿ. ಅಂತವ್ರೆಲ್ಲ ನಮಗ್ ಬೇಕು ಯುವಕರ. ಅವ್ರದ್ದು ಟಿವಿ ಚಾನೆಲ್ ಐತಿ, ಅವ್ರ ಟಿವಿ ಚಾನೆಲ್ ಇಡೀ ರಾಜ್ಯ ಅಲ್ಲ ಬೇರೆ ರಾಜ್ಯಕ್ಕೂ ಹೋಗೈತಿ, ಬಂದಾರ ರೆಡಿಯಾಗಿ ಬಂದಾರು. ಅಂತ ಹೋರಾಟಗಾರ ಕ್ರಾಂತಿ ಕಿಚ್ಚು ಅಂತ ನಾಳೆ ಹುಕ್ಕೇರಿಯಾಗ ಮಂಗಳವಾರ ದಿವಸ ಇಟ್ಕೊಂಡು ಅಲ್ಲೂ ಐವತ್ತು ಸಾವಿರ ಜನ ಸೇರಿಸುವಂತ ಕಾರ್ಯಕ್ರಮ ಇಟ್ಕೊಂಡು ಎಲ್ಲಾ ಕಡೆ ನಮ್ ಟೀಮ್ ಕರೆ ಕೊಟ್ಟರು ನಾವ. ಅದಕ್ಕಾಗಿ ಇಲ್ಲೂ ಹೋರಾಟ, ಅಲ್ಲೂ ಹೋರಾಟ, ದಿಲ್ಲಿಯಲ್ಲಿ ಹೋರಾಟ, ಹಳ್ಳಿಯಲ್ಲಿ ಹೋರಾಟ, ರೈತ ಕುಲದ ಹೋರಾಟ ಅಂತ ಹೇಳ್ತನು. ಅದಕ್ಕಾಗಿ ನಮ್ಮ ಮುಖ್ಯರು ಮಾತಾಡ್ಬೇಕಂತ ಕೇಳ್ತೀನಿ.
ನಾಳೆ ದಿನ ಎಲ್ಲ ರೈತರಿಗೆ ನಾವು ವಿನಂತಿ ಕೋ ವಿನಂತಿಸಿಕೊಳ್ಳಿಸುವಿಕೆ, ಯಾಕಂದ್ರೆ ಎಲ್ಲಾ ರೈತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ತಮ್ಮ ಗೋಕಾಕ್ ಆಗಮಿಸಬೇಕು. ಮತ್ತು ನಾಳೆ ನಮ್ಮ ಅನ್ನ ದಾಸೋಹಿಗಳಾದಂತ ಗುರೂಜಿ ಅವರು, ಅಪ್ಪಾಜಿ ಅವರು ಆಗಮಿಸ್ತಿದ್ದಾರೆ. ಅದಕ್ಕೆ ಎಲ್ಲಾರು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ನಮಗೆ ಬೆಂಬಲ ಕೊಡಬೇಕು. ಅಜ್ಜಾರಿಗೆ ಅಜ್ಜಾರ ಆಶೀರ್ವಾದನ, ಅಪ್ಪಾಜಿಯವರ ಆಶೀರ್ವಾದನ ಪಡಿಬೇಕಂತ ಎಲ್ಲ ರೈತರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದಾನೆ ಭಕ್ತಾದಿಗಳು. ಅದಕ್ಕ ನಮ್ಮ ರೈತ ಸಂಘದ ಆ, ಎಲ್ಲ ನಾಯಕರು ಕೂಡ ನಾಯಕರಿಗೂ ಕೂಡ ಅವರು ಅಪ್ಪಾಜಿ ಅವರ ಫೋನ್ ಹಚ್ಚಿ ತಿಳಿಸಿದ್ದಾರೆ. ಎಲ್ಲ ಭಾಗದ ಅಂದ್ರೆ ಅವ್ರ ಅಭಿಮಾನಿಗಳಂತೂ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ಯಾಕಂದ್ರೆ ಅಪ್ಪಾಜಿ ಅವರ ಅನ್ನದ ಆಶೀರ್ವಾದ ಅಂತಂದ್ರ ಎಲ್ಲ ಮನೆ ಮನೆಯಲ್ಲಿಯೂ ಅವರ ಫೋಟೋ.
ಪ್ರೀತಿಯ ನಾಯಕರಂತ ನಮ್ಮ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರು ಅವ್ರ ಎಲ್ಲ ರೈತರ ಪರವಾಗಿ ಮತ್ತು ಮಾಜಿ ಸೈನಿಕರ ಪರಿವಾರದ ಪರವಾಗಿ, ರೈತ ಪರಿವಾರದ ಪರವಾಗಿ ನಾ ಕೈ ಮುಗಿದು ಕೇಳ್ಕೊತೀನಿ.
ದಯಮಾಡಿ ತಾವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡ್ಬೋದು. ನಮ್ಮ ಉತ್ತರ ಕರ್ನಾಟಕ ನೀವು ರತ್ನ. ನಾಳೆ ಬಂದು ಬೈ ಚಾನ್ಸ್ ನೀವು ಬಂದು ಇಲ್ಲಿ ಗೋಕಾಕ್ ಈ ಸ್ಟೇಜ್ ಮೇಲೆ ಬಂದು ಅನೌನ್ಸ್ಮೆಂಟ್, ನೀವು ದೇವ್ರಕ್ಕಿಂತ ಹೆಚ್ಚಾಗಿ ನಾವು ನೀವು ಸ್ವೀಕಾರ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಕಳಕಳಿಯಾಗಿ ಕೇಳ್ಕೊತಾ ಇದ್ದೇನೆ. ದುಡ್ಡಕ್ಕಿಂತ ಹೆಸರು ಬಹಳ ಸಾಧನೆ ಮಾಡ್ಬೇಕಾಗತ್ತೆ. ದುಡ್ಡು ಸಂಪಾದನೆ ಮಾಡೋದು ಎಲ್ಲರಿಗೂ ಅಸಾಧ್ಯ, ಅದಕ್ಕಿಂತ ಅಸಾಧ್ಯ ಸ- ಹೆಸರು ಗಳಿಸುವುದು. ಗೊತ್ತಿರಬೇಕಾಗತ್ತೆ ಬಂಧುಗಳು, ಎಷ್ಟೋ ಜನ ಪ್ರಧಾನಮಂತ್ರಿಗಳಾದ್ರು, ನಮಗ್ ನೆನಪಿರೋದು ಇಬ್ರೇ ಇಬ್ರು, ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ, ಅಟಲ್ ಬಿಹಾರಿ ವಾಜಪೇಯಿ. ಬಂದವರೆಲ್ಲ ಬಂದ್ರು ಹೋದ್ರು ಅಷ್ಟ. ಹೆಸರು ಅಜರಾಮರಗೊಳಿಬೇಕಾದ್ರೆ ಒಂದು ಸಾಧನೆ ಮಾಡಿ ದೇಶಕ್ಕೆ ತ್ಯಾಗ ಮಾಡ್ಬೇಕು. ರಾಜಕೀಯ ಇದ್ದವರು ಸಮಾಜಕ್ಕೆ ತಮ್ಮದೇ ಆದ ಒಂದು ಕೊಡುಗೆ ಇರಬೇಕು. ಕೊಡುಗೆ ಅಂದ್ರೆ ಅದು ಶಾಶ್ವತವಾಗಿ ಉಳಿಬೇಕು. ಒಬ್ಬರಿಗೆ ಕೊಟ್ಟಿದ್ದು ಶಾಶ್ವತ ಅಲ್ಲ, ಇಡೀ ಸಮಾಜ ಕುಲಕ್ಕೆ ಒಂದು ಹೋಗ್ಬೇಕು. ನಾವು ಬರ್ತಾ ಇರ್ತೀವಿ, ಕೊಡ್ತಾ ಇರ್ತಾರೆ, ಅದು ಕೊಡೋದು ಬೇರೆ. ಇಡೀ ಸಮ ರೈತ ಕುಲಕ್ಕೆ ಕೊಟ್ಟರೆ ಅವ್ರ ಹೆಸರು ಅಜರಾಮವಾಗಿರುತ್ತೆ. ನಾಳೆ ಕೈ ಮುಗಿದು ಕೇಳ್ಕೊತೀನಿ, ನಾಳೆ ಬಂದು ಅವರು ಇಲ್ಲಿ ಸ್ಟೇಜ್ ಮ್ಯಾಗ ಬಂದು ಆ, ನಮ್ಮ ಬೇಡಿಕೆಯನ್ನು ಈಡೇರಿಸಿದ್ರೆ ಅವರ ನಮ್ಮ ರೈತ ಕುಲ ಅವ್ರು ಯಾವತ್ತೂ ಮರೆಯಲ್ಲ ಅಂತ ನಾನು ಈ ಟೈಮ್ದಲ್ಲಿ ಅವ್ರು ವಿನಂತಿ ಮಾಡ್ಕೋತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.